ಪ್ರತಿದಿನ ತಮ್ಮ ದೇಹವನ್ನ ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ವಾಕಿಂಗ್ ಮಾಡಿ ಅಂತ ಹೇಳಿದ್ರೆ ನನಗೆ ನಡೆಯೋದಕ್ಕಾಗೋದಿಲ್ಲ ಅಂತ ಹೇಳೋರೇ ಹೆಚ್ಚು. ಆದ್ರೆ ಇಲ್ಲೊಬ್ಬ ವಿದೇಶಿ ಪ್ರಜೆ ಭಾರತವನ್ನ ಕಾಲ್ನಡಿಗೆಯಿಂದಲೇ ನಡೆದುಕೊಂಡು ಪ್ರವಾಸಿ ತಾಣಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾನೆ. ಈತ ಯಾರು ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹೌದು, ದೂರದ ಇಂಗ್ಲೆಂಡ್ ದೇಶದ ಪ್ರಜೆಯಾದ ಬೆನ್ ಎನ್ನುವ ವ್ಯಕ್ತಿ ನಡೆದುಕೊಂಡು ಕರುನಾಡಿನ ಕಾವೇರಿ ನದಿಯ ಆಸುಪಾಸಿನಲ್ಲಿ ಸಿಗುವ ಪ್ರಮುಖ ಪ್ರವಾಸಿ ತಾಣಗಳನ್ನ ವೀಕ್ಷಣೆ ಮಾಡುತ್ತಿದ್ದಾನೆ. ಬೆನ್ ಇಂಗ್ಲೆಂಡಿನಿಂದ ವಿಮಾನದ ಮೂಲಕ ಗೋವಾ ರಾಜ್ಯಕ್ಕೆ ಬಂದು ಅಲ್ಲಿನ ಸ್ಥಳಗಳನ್ನ ವೀಕ್ಷಣೆ ಮಾಡಿ ನಂತರ ರೈಲಿನ ಮೂಲಕ ಕೇರಳ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದು, ಅಲ್ಲಿಂದ ಪ್ರಮುಖ ಪ್ರವಾಸಿ ಸ್ಥಳಗಳನ್ನ ವಾಹನದಲ್ಲಿ ಸಂಚಾರ ಮಾಡದೆ ಕಾಲ್ನಡಿಗೆಯಲ್ಲಿ ಸಂಚರಿಸುತ್ತಾ ಕೊಡಗು ಜಿಲ್ಲೆಗೆ ಆಗಮಿಸಿದ್ದಾನೆ. ನಂತರ ತಲಕಾವೇರಿಗೆ ಭೇಟಿ ನೀಡಿ ಕಾವೇರಿ ನದಿ ಉಗಮ ಸ್ಥಳವನ್ನ ವೀಕ್ಷಣೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಕಾವೇರಿ ಉಗಮ ಹಾಗೂ ಅಂತ್ಯವಾಗುವ ಸ್ಥಳಗಳ ಬಗ್ಗೆ ಮಾಹಿತಿ ನೀಡ್ತಾರೆ. ಈ ವಿಚಾರ ಬೆನ್ನನ್ನ ಮತ್ತಷ್ಟು ಆಕರ್ಷಣೆ ಮಾಡೋದ್ರಿಂದ ಕಾವೇರಿ ನದಿಯು ಹರಿಯುವ ಕಡೆಯಲ್ಲಿ ಸಂಚಾರ ಆರಂಭ ನಡೆಸ್ತಾನೆ.
What is your name?
Uh, my name is Ben. Yellarigu Namaskara.
What about your walk?
Um, so I my plan is to walk all the way across India, and so far I started in Kerala, uh, on, on the beach, and I have walked uh, all the way east uh, to here where we are now, and I walked to Talakaveri, to the start of the river Kaveri, and I've been trying to follow the route of the river.
ಪ್ರತಿದಿನ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ವರೆಗೂ ನಡೆಯುವ ಬೆನ್ ಕತ್ತಲೆಯಾಗ್ತಾ ಇದ್ದಂತೆ ಊರುಗಳಲ್ಲಿ ರೂಮ್ ಮಾಡುವುದಾಗ್ಲಿ ಅಥವಾ ರೂಮ್ಗಳು ಸಿಗದೆ ಇರುವ ಸ್ಥಳಗಳಲ್ಲಿ ಅಲ್ಲಿನ ಸ್ಥಳೀಯರ ಮನೆಗಳಲ್ಲಿ ಆಶ್ರಯಿಸುತ್ತಿದ್ದಾನೆ. ಮರುದಿನ ಮತ್ತೆ ತನ್ನ ಪಯಣವನ್ನ ಶುರು ಮಾಡ್ತಾನೆ. ಇಲ್ಲಿವರೆಗೂ ಬೆನ್ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪಯಣಿಸಿದ್ದು, ಕಾವೇರಿ ಅಂತ್ಯ ಸ್ಥಳವಾದ ತಮಿಳುನಾಡಿನವರೆಗೂ ಪಯಣ ಮಾಡಬೇಕು ಎನ್ನುವ ಆಶಯವನ್ನ ಹೊಂದಿದ್ದಾನೆ.
And I will try to follow the route of the river all the way to into Tamil Nadu and then to the east coast of the country, to where the Tala, to where the river Kaveri meets the sea. So that will be mean I've walked the whole way across India, west to east. So far, I've walked around about three hundred and fifty kilometers, I believe.
ಒಟ್ಟಾರೆ ಹೇಳೋದಾದ್ರೆ ಭಾಷೆಯಾಗಲಿ ಜನರಾಗಲಿ ಗೊತ್ತಿಲ್ಲದೆ ಇದ್ರೂ ಕೂಡ ಧೈರ್ಯದಿಂದ ಕಾಲ್ನಡಿಗೆಯ ಮೂಲಕ ನಡೆಸುತ್ತಿರುವ ಬೆನ್ ಪಯಣ ಸುಖಕರವಾಗಿರಲಿ ಅನ್ನೋದು ನಮ್ಮ ಆಶಯ. ಅನಿಲ್ ರಾಜ್ ಎಸ್ಎಂ ಸೋಸಲೆ, ಯಶ್ಟಲ್ ಟಿವಿ, ಮೈಸೂರು.